ಶಿವಲೋಕದಿಂದ ಸೇರಿದ ಈ ಕನಕನ ವಂಶದಲ್ಲಿ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಪ್ರತಿ ಸಲದಂತೆ ಈ ಸಲ ಕೂಡ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸವಿ ನೆನಪಿಗಾಗಿ ಏರ್ಪಡಿಸಿದ ಜಂಗಿ ಕುಸ್ತಿ ಸ್ಪರ್ಧೆಯಲ್ಲಿ ಜಯಶಾಲಿಯಾಗಿ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿ ಬಳಗದಿಂದ ಕಲಿಯುಗದ ಕ್ರಾಂತಿ ಹುಲಿ ಎಂದು ಬಿರುದು ಪಡೆದು ಕಳಕ್ಕಿತ್ತು ತಂದಿದ್ದೆ ನಾನು. ಅಣ್ಣ, ಈ ನಿನ್ನ ತಮ್ಮನಿಗೆ ಆಶೀರ್ವಾದಿಸಲ್ಲ.
ಎದ್ದೇಳು ಕನಕ, ಎದ್ದೇಳು. ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಆಶೀರ್ವಾದ, ಅಭಿಮಾನಿಗಳ ಆಶೀರ್ವಾದ ಸದಾ ನಿನ್ನ ಮಸ್ತಕದಲ್ಲಿ ಇರಲು ಅನ್ನೋದೇ ನನ್ನ ಆಸೆಯಪ್ಪ.
ಬರೀ ಆ ರಾಯಣ್ಣ ಅಭಿಮಾನಿಗಳಷ್ಟೇ ಅಲ್ಲಣ್ಣ, ಹಾಲು ಮತದಲ್ಲಿ ಹುಟ್ಟಿರುವ ಎಲ್ಲಾ ಕುರುಬರ ಹುಲಿಗಳ ಆಶೀರ್ವಾದದೊಂದಿಗೆ ಮನೆಗೊಬ್ಬ ರಾಯಣ್ಣ ಆಗುತ್ತಾನೆ ಈ ಜಗದಲ್ಲಿ.
ಅಣ್ಣ, ನಾವಿಬ್ಬರ ಬರೋದಕ್ಕಿಂತ ಪೂರ್ವದಲ್ಲಿ ಕಳ್ಳ ಬಂಡಿನ ತಲೆ ಮೇಲೆ ಬಿದ್ದಂತೆ ಏನೋ ಗಾಢವಾಗಿ ಮಾತನಾಡ್ತಿದ್ದಾರಲ್ಲ, ಏನದು?
ಏನಿಲ್ಲಪ್ಪ ಕನಕ, ಸುಮ್ಮನೆ ಹಾಗೆ ಮಾತನಾಡುತ್ತಾ ನಿಂತಿದ್ದೇವೆ.
ಇಲ್ಲ ನಾ ಇಲ್ಲ, ನಾವಿಬ್ಬರ ಮನೆಗೆ ಬರೋಕ್ಕಿಂತ ಪೂರ್ವದಲ್ಲಿ ನೀವಿಬ್ಬರು ಗಾಬರಿಯಿಂದ ಏನು ಮಾತನಾಡುತ್ತಿದ್ರಿ ಹೇಳಣ್ಣ ಅಂತ ವಿಷಯ ಏನು?
ಉಳಿದ ವಿಷಯಗಳನ್ನು ಕೇಳಿ ಮನ ನೋಯಿಸಿಕೊಳ್ಳಬೇಡ್ರಿ. ನಡೀರಿ, ಊಟ ಮಾಡೋಣ.
ಯಾಕಣ್ಣ, ಬ್ರಹ್ಮಾಂಡದಲ್ಲಿ ಕೊಬ್ಬಿನಂತ ಹೆಬ್ಬುಲಿ, ಗಂಡ ಬೇರುಂಡ ಸಿಂಹನ ಸಿಡಿಲು ಮರೆಯಲ್ಲಿ ತಮ್ಮ ಕನಕ ಜೀವಂತವಾಗಿರುವಾಗ ನಿನಗೆ ಕವಣ್ಣ ಭಯ? ಒಂದು ವೇಳೆ ನೀ ಹೇಳದೆ ಹೋದ್ರೆ ಈ ನಿನ್ನ ತಮ್ಮನ ಕನಕನ ಮೇಲೆ ಹಾನಿಯಾದಿತು.
ಕನಕ,
ಹೇಳಣ್ಣ ಹೇಳು, ಏನಾಯ್ತೆಂದು?
ನೋಡ್ ನೋಡಿ ಸಹೋದರರಿ, ನಿನ್ನೆ ರೈತರ ಸಮಾಜದಲ್ಲಿ ಒಂದು ಚಿಕ್ಕ ಜಗಳವಾಯಿತು ಅಷ್ಟೇ.
ಏನು, ರೈತರ ಸಮಾವೇಶದಲ್ಲಿ ಜಗಳವಾಯ್ತೆ?
ಅಣ್ಣ, ಯಾರವನು ನಿನ್ನ ಜೊತೆ ಜಗಳ ಮಾಡಿದವನು? ಅಂತ ಪುಂಡರ ಕುಡಾರಿಗಳ ರುಂಡವನ ಕಡೆಯಲ್ಲಂದ್ರೆ ಕೊಡಲಿ ಹಾತುರುತ್ತದೆ. ಹೇಳ, ಆ ಸೂಳೆ ಮಗ ಯಾವೇನಂದು?
ಬೇರೆ ಯಾರಲ್ಲ ಕನಕ, ಆ ಶ್ರೀಮಂತ ನಾಗೇಗೌಡ, ಆ ಶ್ರೀಮಂತ ನಾಗೇಗೌಡನ ಕಡೆಯವರು.
ಲೇ ನಾಗೇಗೌಡ,
ಅಣ್ಣ, ಅವರು ನಿನ್ನನ್ನು ಹೊಡುತ್ತೇನೆಂದು ಬಗಳಿದ್ರೆ, ಇಲ್ಲ ಕಡಿಯುತ್ತೇನೆಂದು ಬಗಳಿದರೆ?
ಏನೆಂದು ಹೇಳಲಿ ಕನಕ, ಏನೆಂದು ಹೇಳಲಿ? ಅವರು ಆಡಿದ ಒಂದೊಂದು ನುಡಿಗಳನ್ನು ನೆನೆಸಿಕೊಂಡರೆ ನನ್ನ ಎದೆ ಎದೆಗೆ ಬಡಿದು, ಎದೆಗೆ ಸಿಡ್ಲೆ ಬಡಿದು, ಸಹಿಸಲಾಗದ ನನ್ನ ಎದೆ ಬಡಿದು ಚಿತ್ರ ಚಿತ್ರವಾಗುತ್ತದೆ ಸಹೋದರ, ಚಿತ್ರ ಚಿತ್ರವಾಗುತ್ತದೆ.
ಅಣ್ಣ, ಆ ನಾಗೇಗೌಡನ ಬಲಗೈ ಬಿಟ್ಟರೆ ಹೆಣ ಈ ಭೂಮಿಗೆ ಬಿದ್ದು ಆ ಕಟಕ ಶ್ರೀಮಂತರ ರಕ್ತ ಈ ಭೂಮಿಯ ಮೇಲೆ ಕಡಲಾಗಿ ಹರಿಯಲೇಬೇಕು. ಈಗಲೇ ಹಣಮಂತನಂತೆ ಹಾರಿ ಹೋಗಿ ಆ ನಾಗೇಗೌಡನ ರುಂಡವನ್ನು ಕಡಿದು ಬರುತ್ತೇನೆ.
ನಿಲ್ಲು ಕನಕ, ನಿಲ್ಲು. ಮೊದಲು ನೀನು ನಾನು ಹೇಳುವ ಮಾತು ಕೇಳು.
ಒಂದೇ ಕಣ, ನೀನು ಹತ್ತು ಹೇಳು, ಖಂಡಿತ ನಡೆಸಿಕೊಡ್ತೇನೆ. ಒಂದು ವೇಳೆ ನೀ ತಮ್ಮ ಕನಕನ ಪ್ರಾಣ ಸಾಕಿದ್ರು ಅರಕ್ಷಣದಲ್ಲಿ ಕತ್ತರಿಸಿ ನಿನ್ನ ಪಾದ ಕಲ್ಪಿಸುತ್ತೇನೆ. ಹೇಳಲ್ಲ ಅದ್ಯಾವ ಮಾತೆಂದು?
ಏನಿಲ್ಲ ಕನಕ, ಮೊದಲು ನೀನು ಕುಸ್ತಿ ಆಡುವುದನ್ನು ನಿಲ್ಲಿಸಬೇಕಪ್ಪ.
ಅಲ್ಲ, ಏನನ್ನ ಇದು ನಿನ್ನ ಮಾತಿನ ಅರ್ಥ?
ನಿಜ ಕನಕ, ನಿಜ. ನೀನು ಪ್ರತಿ ಸಲ ಆ ನಾಗೇಗೌಡನ ಬಲಗೈ ಭಟನಾದ ಬಲರಾಮನನ್ನು ಬಲರಾಮನನ್ನು ಸೋಲಿಸಿ ಅವನಿಗೆ ಅವಮಾನ ಮಾಡಿದ್ದಕ್ಕೆ ಅವನು ನಿನ್ನ ಮೇಲಿನ ಸೇಡಿಗಾಗಿ ಅವನು ನಿನ್ನ ಮೇಲಿನ ಸೇಡಿಗಾಗಿ ಅವನು ನಿನ್ನನ್ನು ಕೊಲೆ ಮಾಡುತ್ತಾನೆಂದು ಹೇಳುತ್ತಾನೆ. ಅದು ಅಲ್ಲದೆ ನಮ್ಮ ರೈತರ ಸಮಸ್ಯೆಯನ್ನೇ ಕೇಡು ಮಾಡಿ ರೈತರ ಸಮಸ್ಯೆಗೆ ಅವಮಾನ ಮಾಡ್ತಾನೆ ಅಂತ ಕನಕ ಆ ಬಂಡ ನಾಗೇಗೌಡ.
ಲೇಲಾಗೇಗೌಡ, ನೀನು ನಿಜವಾಗಿ ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರೆ ಈ ಕನಕನ ಮೇಲೆ ತೋರಿಸಬೇಕಂತಲೇ ನಿನ್ನ ಸೂರತನವನ್ನು ಹೇಳಿ ನನ್ನ ಮಗನೇ.
ನೋಡಪ್ಪ ಮೈದುನ, ಅದೆಲ್ಲವನ್ನು ನಿಮ್ಮ ಅಣ್ಣನವರು ವಿಚಾರ ಮಾಡ್ತಾರೆ. ಬಾರಪ್ಪ, ನೀನು ಊಟ ಮಾಡುವರಂತೆ.
ಅತ್ತಿಗೆ
ಅತ್ತಿಗೆ ಇನ್ನೆಲ್ಲೆಡೆ ಅತ್ತಿಗೆ ಈ ನಿನ್ನ ಮೈದುನರ ಊಟ. ಆ ಕೊಡಗ ಶ್ರೀಮಂತ ನಾಗೇಗೌಡನ ಕಬ್ಬಿನ ದೇಹವನ್ನು ಇಬ್ಬಾಗಿ ಮಾಡಿ ಅವನ ಹಸಿ ರಕ್ತವನ್ನು ಕೂಡಿದಾಗಲೇ ಈ ನಿನ್ನ ಜೋಡಿ ಉಳ್ಳವರ ಮೈದುನರ ಊಟ.
ನೋಡು ಸೋದರಿ, ಸಿಟ್ ಹಾಗೆಲ್ಲ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಬಿಡುವುದು ಸರಿಯಲ್ಲ. ಬಿಟ್ಟು ಬಿಡ್ರಿ ನಿಮ್ಮ ಕೋಪದ ಕೆಂಡವನ್ನು.
ಇಲ್ಲ ಇಲ್ಲ, ಈಗ ಹೇಳು, ಯಾವ ತರನಾಗಿ ಕಳೆದು ಚಲಲಿ ಆ ನಾಗೇಗೌಡನ ದೇಹವನ್ನು ಅವನನ್ನು ಜೀವಂತವಾಗಿ ದಹನ ಮಾಡಲ, ಇಲ್ಲ ಅವನ ಎರಡು ಕೈ ಕಾಲುಗಳನ್ನು ಕತ್ತರಿಸಿ ನರಿನಾಯಿಗಳಿಗೆ ಆಹುತಿ ಕೊಡಲ, ಇಲ್ಲ ಅವನ ರುಂಡವನ್ನು ಕಡಿದು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನನ್ನ ಶಿರಸನ ಮಾಡಿ ಹಾಕಿ ನನ್ನ ಸೇಡಿನ ಹುಡುಗನ್ನು ಹೊಂದಿಸಿಕೊಂಡಿದ್ರೆ ನಾನು ಕಂಗೆಟ್ಟ ಕನಕನೇ ಅಲ್ಲ. ಹೇಳಲ್ಲ, ಯಾವ ತರನಾಗಿ ಸ್ವೀಕರಿಸಲಿ ಆ ನಾಗೇಗೌಡ.
ರಕ್ತವನ್ನು
ನೋಡೈತೆ, ಕಾಲು ಕೆರೆದು ನಿಂತೈತೆ.
ಮೈದುನ, ಮೊದಲು ನಿಮ್ಮಣ್ಣನವರು ಹೇಳುವ ಮಾತನ್ನು ಕೇಳು. ನಾವು ರೈತರು, ಅವರು ಶ್ರೀಮಂತರು. ನೀನು ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳುವ ನಿನ್ನ ಆವೇಶ ಆಕ್ರೋಶ ನೋಡಿದ್ರೆ ನನ್ಗೆ ಯಾಕೋ ನನ್ಗೆ ಯಾಕೋ ತುಂಬಾ ಭಯವಾಗುತ್ತಿದೆ ಕಣೋ.
ಅತ್ತಿಗೆ, ದೊಡ್ಡ ದೊಡ್ಡ ಶ್ರೀಮಂತರೆಂದು ಕೈಲಾಗದ ಹೇರಿಯಂತೆ ಕೈ ಕಟ್ಟಿಕೊಂಡ್ರೆ ನಾಳೆ ಆ ಶ್ರೀಮಂತ ಎಂಬ ಕಾಯಿತರು ನಮ್ಮಂತ ಕುರಿಕಾಯ ಕುರಿಗಾರರ ಎದೆಗೆ ಒದ್ದು ನಿಲ್ಲುವ ಮುಂಚೆ ಹಸಿದ ಹುಲಿಯಾಗಿ ಹರಿದು ತಿನ್ನುವೆ ಅವರ ಕೊಬ್ಬಿದ ದೇಹವನ್ನು.
ಕನಕ, ಹಸಿದ ಹುಲಿಯ ಜೊತೆ ಜಿಂಕೆ ಮರಿ ಕಾದಾಡಲು ಸಾಧ್ಯವೇ? ಹಸಿದ ಕೋಲದ ಜೊತೆ ಕುರಿ ಮರಿ ಕಾದಾಡಲು ಸಾಧ್ಯವೇ? ಆನೆ ಜೊತೆ ಆನೆ ಮರಿ ಕಾದಾಡಲು ಸಾಧ್ಯವೇ? ಅದರಂತೆ ಆ ನಾಗೇಗೌಡ ಮದವೇರಿದ ಒದ್ದಾನೆಯಂತೆ ನಾವು ಮರಿ ಆನೆ ಇದ್ದಂತೆ. ಈಗಿನ ಪರಿಸ್ಥಿತಿಯಲ್ಲಿ ಅವರ ಜೊತೆ ವಿರಸ ಕಟ್ಟಿಕೊಳ್ಳುವುದು ಬಂಡೆ ತಲೆ ತೆಗೆದುಕೊಳ್ಳುವುದು ಒಂದೇ. ಸ್ವಲ್ಪ ಸಹನೆಯ ಸಮಾಧಾನವನ್ನು ತೆಗೆದುಕೋ. ಒಂದು ವೇಳೆ ಈ ನಿನ್ನ ಅಣ್ಣ ಶಿವರಾಯನ ಮಾತು ಮಿಕ್ಕಿ ನಿನ್ನ ಹಠವನ್ನೇ ನೀನು ತಿಳಿಸ್ತೇನೆಂದು ಹೊರಟರೆ ನಿನ್ನ ಎತ್ತವರ ಮೇಲೆ ಅಣೆತ್ತಿತ್ತು.
ಆಯ್ತಣ್ಣ, ನೀವು ಹೇಳಿದಾಗೆ ಕೇಳುತ್ತೇವೆ.
ಆದರೆ ಒಂದು ಮಾತು ಮಾತ್ರ ಸತ್ಯವನ್ನ, ಬಡವರ ಚೆಂಡು ಮುರಿದು ಬದುಕುತ್ತಿರುವ ಕಟಕ ಶ್ರೀಮಂತರಿಗೆ ನಾನು ಕಾಳಿಂಗ ಸರ್ಪವಾಗಿ, ಕೊಬ್ಬಿದ ಹುಲಿಗಳಿಗೆ ನಾನು ಮಿಕ್ಕಿದ ಹುಲಿಯಾಗಿ ನಡೆಯುವೆ ಈ ಕನ್ನಡ ನಾಡಿನಲ್ಲಿ.
ಆದರೆ ಅಷ್ಟೇ ಅಲ್ಲ, ಈ ಊರಿನ ಉದ್ಧಾರಕ್ಕಾಗಿ ಟೊಂಕು ಕಟ್ಟೆ ಟೊಂಕು ಕಟ್ಟಿ ನಿಂತ ಅನ್ನ ಹತ್ತಿರ ಮಾತಿನಂತೆ ನಡೆಯುತ್ತೇವೆ ಕನಕ ಬೆಳಕರೆಂಬ ಜೋಡಿ ಹುಲಿಗಳಾಗಿ.
ಸಂತೋಷವಾಯಿತು ಮೈದುನ, ತುಂಬಾ ಸಂತೋಷವಾಯಿತು ನಮ್ಗೆ.
ಕನಕ, ಬೆಳಕ, ನೀವು ಆಡಿದ ನುಡಿಗಳನ್ನು ಕೇಳಿ ಸಮುದ್ರದ ಅಲೆಗಳಂತೆ ಹೊರ ಹುಕ್ಕಿ ಬರುತ್ತದೆ ಈ ನಿನ್ನ ಅಣ್ಣನ ಸಂತೋಷ. ಸಂತೋಷದ ಸಂಭ್ರಮದಲ್ಲಿ ಎಲ್ಲರೂ ಸೇರಿ ಹಾಡಿ ನಲಿಯೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಎಂದು ಬಂದ ಹಸಿದಾಗ ಅನ್ನ, ತಣಿದಾಗ ನೀರು ಕೊಡುತ್ತಿದ್ದ ಮೇಲೆ ಏಕೆಂದೋ ಏಕೆಂದೋ ಮನಸ್ಸಿತ್ತು ಪ್ರೀತಿ ಕೊಟ್ಟಿತ್ತು ದಾನ ಕೊಡುತ್ತಿದ್ದ ಮೇಲೆ ಏಕೆಂದೋ.
ಭೂಮಿ ತಾಯಿ ತವರಿನ ಸಿರಿ ಹಂಚಿಕೊಂಡೇ ಉಣಲೇಬೇಕು. ಏ ಚಂದವೋ, ಏ ಚಂದವೋ. ಮೋಡ ಮನಸ್ಸು ಕದರಿದರೆ ಏರುಪೇರು ಇಲ್ಲಣ್ಣ, ಕೋಲ ಮುಚ್ಚಿ ಮುನಿಸಿದರೆ ಏನು ಗೂಡುವುದಿಲ್ಲಣ್ಣ. ಕಣ್ಣೆಲ್ಲ ಕೆಟ್ಟರೆ ಕರುವಿಗೆ ಎರದರೆ ಹಸುವಿನ ಹಾಲೇ ನಮಗೆಲ್ಲ, ಹಸುವಿನ ಹಾಲೇ ನಮಗೆಲ್ಲ. ನೀಡು ನೀ ನಿಯಮ ಪಾಲಿಸುತ್ತದೆ. ಏನ್ ಚಂದವು, ಏನ್ ಚಂದವೋ. ಹಸಿದಾಗ ಅನ್ನ, ಬರಿದಾಗ ನೀರು ಕೊಡತಿದ್ದ ಪ್ರೀತಿ, ಏನ್ ಚಂದವೋ, ಏನ್ ಚಂದವೋ. ದೇವರಿಗೆ ಗಾಯಾಗಿ ಗಂಗಲಿಗೆ ನೀರಾಗಿ, ದೇವರಿಗೆ ಗಾಯಾಗಿ ಗಂಗಲಿಗೆ ನೀರಾಗಿ, ಕವಿತಾನ ಮಂದರೆ ಕಾನಂದ ಮಂದರೆ, ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನೀಡು ನಿಯಮ ಪಾಲಿಸುವಂತೆ. ಏನ್ ಚಂದವೋ, ಏನ್ ಚಂದವೋ. ಲಾ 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 ಲಾ.
ಹಾ, ನೋಡ ಕನಕ, ಇದೇ ಊರಿನಲ್ಲಿ ಮುಂದಿನ ವಾರ ನಿನ್ನ ಕುಸ್ತಿ ಇವೆ, ನೀನು ಚೆನ್ನಾಗಿ ವ್ಯಾಯಾಮ ಮಾಡಪ್ಪ.
ಆಯ್ತಣ್ಣ.
ಹಾ ಕನಕ, ನೀನು ಮುಂದಿನ ವಾರ ನಿನ್ನ ಪರೀಕ್ಷೆ ಇವೆ, ನೀನು ಚೆನ್ನಾಗಿ ಓದಿಕೋಪ್ಪ. ನಡೆಯ ಒಳಗೆ.
ಹಾ ಸರಿ.
ಕೇಳಿದ ನೇತ್ರ ನನ್ನ ಸಹೋದರಾದ ಕೇಳಿದ ನೇತ್ರ ನನ್ನ ಸಹೋದರಾದ ಗಂಡನೆಯ ಮಾತುಗಳನ್ನು.
ಸ್ವಾಮಿ, ನನ್ನ ಮೈದನ ಕನಕ ಬೆನಕ ಇದ್ರೆ ಎಷ್ಟೊಂದು ಪ್ರೀತಿ ಮಮಕಾರ ನಿಮಗೆ. ಬನ್ನಿ, ಮೈದನ ಜೊತೆ ಕೂತ್ಕೊಂಡು ಊಟ ಮಾಡಿರಂತೆ ನೀವು.
ನಿಲ್ಲೇ ನನ್ನ ಕನಿಸಿದ ರಾಣಿ. ನನ್ನ ಸಹೋದರಾದ ಕನಕ ಬೆನಕನ ಗಂಡನೆಯ ಮಾತುಗಳನ್ನು ಕೇಳಿ ಈ ನಿನ್ನ ಗಂಡನ ಶಿವರಾಯನ ಶಿವದ ಹೀಗೆ ಹೋಯಿತು. ಆದರೆ ಈ ನಿನ್ನ ಗಂಡ ಶಿವರಾಯನ ಶಿವದ ಹೀಗೆ ಬೇಕಾದರೆ ನಿನ್ನ ಮೊದಲ ಕಂಠದಿಂದ ಹೊರ ಹೊಮ್ಮಲಿ ಮತ್ತೊಂದು ಸುಮಧುರ ಗೀತೆ ಮತ್ತೊಮ್ಮೆ ಕೇಳಿ ಅಪ್ಪಳಿಸುತ್ತದೆ ಈ ರೈತನ ರಾಣಿ ಹಾಗೆ ಆಡಬರೇ ಒಂದು ಕೋಮಲೆ.
ಪತಿಯ ಮಾತಿಗೆ ಒಲ್ಲೆನೆಂದ್ರೆ ಮೆಚ್ಚದ ಪತಿ ಪ್ರವೃತ್ತಿ ಎಲ್ಲಮ್ಮ ದೇವಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಹೆಗಲಾದಾಗ, ದಿನವೂ ಆನಂದವಂತೆ. ಇನ್ನು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗವು.